ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ. ವಿದ್ಯಾರ್ಥಿಗಳೇ, 7ನೇ ತರಗತಿ ಕನ್ನಡ ಪಾಠ, ಅದರಲ್ಲಿ ಮೊದಲನೇ ಪಾಠ ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆ ಹೇಳು ಅನ್ನೋ ಪಾಠದ ಪ್ರಶ್ನೆ ಉತ್ತರ. ಅದರಲ್ಲಿ ಮೊದಲನೇದು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಪುಟ್ಟಜ್ಜಿ ಬಳಿ ಹುಡುಗ ಯಾವ ಕಥೆ ಹೇಳಬೇಕೆಂದು ಹೇಳ್ದ ಅಂತ. ಅದಕ್ಕೆ ಪುಟ್ಟಜ್ಜಿ ಬಳಿ ಹುಡುಗ ಹಾಡುಗತೆಯನ್ನು ಹೇಳಬೇಕು ಅಂತ ಕೇಳ್ದ. ಯುವಕನ ಮನೆಯ ಮುಂದೆ ಏನು ಮಾಡ್ದ? ಯುವಕನ ಮನೆಯ ಮುಂದೆ ತೋಟವನ್ನು ಮಾಡ್ದ ಅಂತ. ಇನ್ನು ಮೂರನೇ ಪ್ರಶ್ನೆ, ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು ಅಂತ. ಜಿಂಕೆಯ ಕುತ್ತಿಗೆಯಲ್ಲಿ ಗೆಜ್ಜೆ ಇತ್ತು ಅಂತ. ಹುಲಿ ಸೋತು ಏನು ಮಾಡ್ತು ಅನ್ನೋದು ನಾಲ್ಕನೇ ಪ್ರಶ್ನೆ. ಇದಕ್ಕೆ ಸರಿಯಾದಂಥ ಉತ್ತರ ಹುಲಿ ಸೋತು ಪಲಾಯನವನ್ನು ಮಾಡ್ತು ಅಂತ. ಇನ್ನು ಐದನೇ ಪ್ರಶ್ನೆ, ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಏನು ಮಾಡ್ತು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಯುವತಿ ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಚುಕ್ಕಿ ಹೋಗಿ ಆ ಯುವಕನ ಮನೆಯೊಳಗೆ ಔತ್ಕೊಂಡಿತು ಅಂತ. ಹಳ್ಳದ ದಂಡದ ಮೇಲಿನ ಊರು ಏನಾಯಿತು ಅನ್ನೋದು ಆರನೇ ಪ್ರಶ್ನೆ. ಇದಕ್ಕೆ ಸರಿಯಾದಂಥ ಉತ್ತರ ಹಳ್ಳದ ದಂಡೆಯ ಮೇಲಿನ ಊರು ಬೆಳೆಯಿತು ಅಂತ. ಇನ್ನು ನೆಕ್ಸ್ಟು ಮುಂದಿನ ಪ್ರಶ್ನೆ, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಒಂದನೇದು, ಹಳ್ಳ ಹರಿದು ಊರ ಜನರನ್ನು ಏನು ಮಾಡಿದೆ ಅಂತ. ಹಳ್ಳ ಹರಿದು ಊರ ಜನರನ್ನು ಪೋಷಿಸಿದೆ ಮತ್ತು ಊರಿಗೆ ಸೊಬಗು ತಂದು ಕೊಟ್ಟಿದೆ. ಊರಿನಲ್ಲಿ ಎಲ್ಲ ಕಡೆಗೆ ಹಸಿರು ಬೆಳೆ ಬೆಳೀಲಿಕ್ಕೆ ಕಾರಣ ಆಗಿದೆ ಇದು ಹಳ್ಳ ಅಂತ. ಎರಡನೇ ಪ್ರಶ್ನೆ, ಯುವಕ ಹಳ್ಳದ ಬಳಿಗೆ ಬಂದು ಏನು ಮಾಡಿದ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಹಳ್ಳದ ಬಳಿಗೆ ಬಂದು ಯುವಕ ಅಲ್ಲಿಯ ಪ್ರಕೃತಿಯ ಸೊಬಗನ್ನು ನೋಡಿ ಮನಸೋತು ಅಲ್ಲಿಯೇ ಉಳಿಯುವ ಯೋಚನೆಯನ್ನು ಮಾಡ್ದ ಹಾಗೂ ಮನೆಯನ್ನು ಕಟ್ಟದ. ಮನೆಯ ಮುಂದೆ ಒಂದು ತೋಟ ಮಾಡ್ದ, ಅದರಲ್ಲಿ ತನಗೇನು ಬೇಕು ಅದನ್ನು ಬೆಳೆಸ್ದ ಅಂತ. ಮೂರನೇ ಪ್ರಶ್ನೆ, ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ ಏನು ಅಂತ. ಇದಕ್ಕೆ ಉತ್ತರ, ಹುಲಿ ಮತ್ತು ಯುವಕನ ನಡುವೆ ನಡೆದ ಸಂಭಾಷಣೆ. ಅದರಲ್ಲಿ ಹುಲಿ ಹೇಳ್ತು, ಹೇ ಯುವಕ, ಈ ಜಿಂಕೆ ನನ್ನ ಆಹಾರ, ನೀನು ಇದಕ್ಕೆ ರಕ್ಷಣೆ ನೀಡಿದ್ರೆ ಅದು ಅರಣ್ಯ ನಿಯಮಕ್ಕೆ ವಿರೋಧವಾಗುತ್ತೆ, ಜಿಂಕೆಯನ್ನು ಬಿಟ್ಕೊಡು ಎಂದಿತು. ಯುವಕ, ಇದು ಅರಣ್ಯದ ಜಿಂಕೆ ಅಲ್ಲ, ಯಾರೋ ಸಾಕಿದ ಪ್ರಾಣಿ, ಇದರ ಕುತ್ತಿಗೆಯಲ್ಲಿ ಗೆಜ್ಜೆ ಇದೆ, ಅರಣ್ಯದ ಪ್ರಾಣಿಯನ್ನು ಕೊಂದು ತಿನ್ನಲು ನಿನಗೆ ಅಧಿಕಾರ ಇದೆ, ಆದರೆ ಹೀಗೆ ಯಾರೋ ಸಾಕಿದ ಪ್ರಾಣಿಯನ್ನು ಕೊಲ್ಲಲು ನಿನಗೆ ಅಧಿಕಾರವಿಲ್ಲ, ನಾನು ಇದನ್ನು ಬಿಟ್ಟು ಕೊಡೋದಿಲ್ಲ ಎಂದನು.
ನಾಲ್ಕನೇ ಪ್ರಶ್ನೆ, ಜಿಂಕೆಯನ್ನು ನೋಡಿದ ಯುವತಿ ಏನು ಮಾಡಿದ್ಲು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ, ಜಿಂಕೆಯನ್ನು ನೋಡಿದ ಯುವತಿ ಅದನ್ನು ತಬ್ಬಿಕೊಂಡಳು ಮತ್ತು ಜಿಂಕೆಯ ಮುಖಕ್ಕೆ ಮುಖ ತಾಗಿಸಿ ಅಳುತ್ತಿದ್ದಳು. ಐದನೇ ಪ್ರಶ್ನೆ, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಏನು ಹೇಳಿದನು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಯುವಕ ಚುಕ್ಕಿಯ ಬಗೆಗೆ ಯುವತಿಗೆ ಅದನ್ನು ಹುಲಿಯಿಂದ ರಕ್ಷಿಸಿದ ಬಗೆಯನ್ನು ತನಗೂ ಹುಲಿಗೂ ನಡೆದ ಹೋರಾಟದಲ್ಲಿ ತನಗಾದ ಗಾಯವನ್ನು ತೋರಿಸಿದನು ಮತ್ತು ಚುಕ್ಕಿಯು ಕಾಡಿನಲ್ಲಿ ಮದ್ದು ಮಾಡಿದ್ದನ್ನು ಹೇಳಿದನು. ಇನ್ನು ಮುಂದೆ ಈ ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದ್ರು ಎಂಬುದನ್ನು ಬರೆಯಿರಿ ಅಂತ. ಅದರಲ್ಲಿ ಒಂದನೇದು, ಯಾವುದಾದರೂ ಒಂದು ಆಡ್ಗತೆ ಹೇಳು ಅಂತ. ಇದಕ್ಕೆ ಉತ್ತರ, ಇದು ಆಯ್ಕೆ ಯಾವುದರಿಂದ ಅಂತಂದರೆ ಈ ವಾಕ್ಯವನ್ನು ಡಾಕ್ಟರ್ ನಾ ಡಿಸೋಜಾರವರು ಬರೆದ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಹುಡುಗ ಪುಟ್ಟಜ್ಜಿಗೆ ಹೇಳ್ತಾನೆ. ಸಂದರ್ಭ, ಪುಟ್ಟಜ್ಜಿ ಹುಡುಗನ ಆಸೆಯಂತೆ ಕತೆ ಹೇಳಲು ಪ್ರಾರಂಭಿಸಿ ಮೊದಲು ಯಾವ ಕತೆ ಹೇಳಬೇಕು ಅಂತ ಕೇಳಿದಾಗ ಹುಡುಗ ಈ ಮೇಲಿನಂತೆ ಹೇಳಿದ್ದಾನೆ. ಇನ್ನು ಅದರಲ್ಲಿ ಎರಡನೇದು, ಹೇ ಯುವಕ, ಈ ಜಿಂಕೆ ನನ್ನ ಆಹಾರ. ಇದಕ್ಕೆ ಸರಿಯಾದಂಥ ಉತ್ತರ ಇದು ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ನಾ ಡಿಸೋಜ ಅಂದರೆ ನಾಬರ್ಟ್ ಡಿಸೋಜರವರು ಬರೆದಿರ್ತಕ್ಕಂಥ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಹುಲಿಯು ಯುವಕನಿಗೆ ಹೇಳ್ತು. ಸಂದರ್ಭ, ಹುಲಿಯು ತಾನು ಬೆನ್ನತ್ತಿ ಬಂದ ಜಿಂಕೆಗೆ ಯುವಕ ರಕ್ಷಣೆ ನೀಡಿದ್ದನ್ನು ಕಂಡು ಹುಲಿ ಸಿಟ್ಟಿನಿಂದ ಈ ಮಾತನ್ನು ಯುವಕನಿಗೆ ಹೇಳ್ತು. ಮೂರನೇ ಪ್ರಶ್ನೆ, ಇದು ನಾವು ಸಾಕಿಕೊಂಡ ಜಿಂಕೆ. ಇದರ ಉತ್ತರ ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ನಾಬರ್ಟ್ ಡಿಸೋಜಾರ್ ಅವರು ಬರೆದಿರ್ತಕ್ಕಂಥ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಯುವತಿ ಯುವಕನಿಗೆ ಹೇಳ್ತಾಳೆ. ಸಂದರ್ಭ, ಯುವತಿ ತಾನು ಕಳೆದುಕೊಂಡ ತನ್ನ ಪ್ರೀತಿಯ ಜಿಂಕೆ ಸಿಕ್ಕಾಗ ಅಲ್ಲಿಯೇ ಇದ್ದ ಯುವಕನಿಗೆ ಈ ಮೇಲಿನ ಮಾತನ್ನು ಹೇಳ್ತಾಳೆ. ನಾಲ್ಕನೇ ಪ್ರಶ್ನೆ, ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ. ಇದಕ್ಕುತ್ತರ ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ನಾಬರ್ಟ್ ಡಿಸೋಜರ್ ಅವರು ಬರೆದಿರ್ತಕ್ಕಂಥ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಯುವಕ ಯುವತಿಗೆ ಹೇಳ್ತಾನೆ. ಸಂದರ್ಭ, ಯುವಕ ಚುಕ್ಕಿಯ ಬಗ್ಗೆ ಹಾಗೂ ಹುಲಿಗೂ ತನಗೂ ನಡೆದ ಹೋರಾಟದ ಬಗ್ಗೆ ಹೇಳುವ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳಿದ್ದಾನೆ. ಈ ಕೆಳಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೀರಿ ಅಂತ. ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳ ಹೆಸರನ್ನು ಪಟ್ಟಿ ಮಾಡಿ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಈ ಪಾಠದಲ್ಲಿ ಬಂದಿರುವ ಪ್ರಾಣಿಗಳ ಹೆಸರೇನು ಅಂದರೆ ಹುಲಿ, ಜಿಂಕೆ, ಚಿರತೆ, ಸಿಂಹ ಮುಂತಾದವಾಗಿದ್ದವು. ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳ ಹೆಸರನ್ನು ಪಟ್ಟಿ ಮಾಡಿ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಈ ಪಾಠದಲ್ಲಿ ಬಂದಿರುವ ವ್ಯಕ್ತಿಗಳ ಹೆಸರು ಅಂದರೆ ಯಾರ್ಯಾರು ಪಾತ್ರಗಳು ಅಂದರೆ ಯುವಕ, ಯುವತಿ, ಪುಟ್ಟಜ್ಜಿ ಮತ್ತು ಹುಡುಗ, ಇಷ್ಟು ನಾಲ್ಕು ವ್ಯಕ್ತಿಗಳು ಆಗಿದ್ದಾರೆ. ಅಜ್ಜಿ ಮತ್ತು ಕತೆ ಹೇಳುವ ಹುಡುಗನ ಸಂಭಾಷಣೆಯನ್ನು ಬರೀರಿ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳ್ತೀಯಾ ಅಂತ ಕೇಳ್ತಾನೆ ಹುಡುಗ. ಪುಟ್ಟಜ್ಜಿ ಬಾ ಮಗ ಹೇಳ್ತೀನಿ, ಯಾವ ಕತೆ ಹೇಳಲಿ? ಹುಡುಗ ಯಾವುದಾದ್ರೂ ಒಂದು ಹಾಡುಗತೆ ಹೇಳು ಅಂತ ಹೇಳ್ತಾನೆ.
4, ಯುವಕ ಮತ್ತು ಯುವತಿಯ ನಡುವೆ ನಡೆದ ಸಂಭಾಷಣೆಯನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಯುವತಿ ಹೇಳ್ತಾಳೆ, ಚಿಕ್ಕಂದಿನಿಂದ ಚುಕ್ಕಿ ನಮ್ಮ ಮನೆಯಲ್ಲೇ ದೊಡ್ಡದಾಗಿದೆ, ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ ಅಂತ ಹೇಳ್ತಾನೆ. ಆಗ ಯುವಕ ಹೇಳ್ತಾನೆ, ನಾನು ಅದನ್ನು ಬಿಟ್ಟು ಇರಲಾರೆ, ಹುಲಿಯ ಬಾಯಿಂದ ಅದನ್ನು ಕಾಪಾಡಿದ್ದೇನೆ, ಈಗ ನಿನಗೆ ಇದನ್ನು ಕೊಡಲಾರೆ ಅಂತ ಹೇಳ್ತಾನೆ. ಆಗ ಯುವತಿ, ಹಾಗಾದರೆ ನಾನು ಇಲ್ಲಿಯೇ ಇರುತ್ತೇನೆ ಚುಕ್ಕಿಯ ಜೊತೆಯಲ್ಲಿ ಅಂತ ಹೇಳ್ತಾಳೆ. ಇನ್ನು ಮುಂದಿನ ಹೆಡ್ಡಿಂಗು, ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ ಅಂತ. ಪೊರೆ, ಪ್ರಾಣಿಗಿಂಡಿ, ಭಯ, ತೊಗಟೆ, ಮದ್ದು ಯಾವ ಥರ ಅಂತ. ಪೊರೆ ಅಂದರೆ ರಕ್ಷಿಸು, ಸಲಹು, ಕಾಪಾಡು ಅಂತ ಆಗತ್ತೆ. ಇನ್ನು ಪ್ರಾಣಿಗಿಂಡಿ ಅಂದರೆ ಕಾಡಿನಲ್ಲಿರ್ತಕ್ಕಂಥ ನೀರು ತುಂಬಿದ ಹಳ್ಳಕ್ಕೆ ಪ್ರಾಣಿಗಿಂಡಿ ಅಂತಾರೆ. ಭಯ ಅಂದರೆ ಹೆದರಿಕೆ, ಅಂಜಿಕೆ ಆಗಿದೆ. ತೊಗಟೆ ಅಂದರೆ ಮರದ ಸಿಪ್ಪೆಯನ್ನು ತೊಗಟೆ ಅಂತ ಕರೀತಾರೆ. ಇನ್ನು ಮದ್ದು, ಇದು ಮಧು ಅಂತಾಗಿದೆ, ಮದ್ದು ಇದು ಔಷಧಿ ಅಂತ. ಯಾವತ್ತಾರ ಅಂತ, ಯಾವತ್ತಾರ ಅಂತಂದರೆ ಯಾವತ್ತಾದರೂ ಇನ್ನೊಂದು ದಿನ ಅಂತ. ಯಾವತ್ತಾರ ಅಂದರೆ ಯಾವತ್ತಾದರೂ ಇನ್ನೊಂದು ದಿನ ಅಂತ ಹಳ್ಳಿ ಭಾಷೆಯಲ್ಲಿ ಹೇಳ್ತಕ್ಕಂಥ ಪದ. ಹೊಂದಿಸಿ ಬರೆದಿದೆ ಇಲ್ಲಿ ಪುಟ್ಟಜ್ಜಿ ಕತೆ ಅಂತ. ಕಾಡು, ಹುಲಿ, ಜಿಂಕೆ, ಕಾಡು ಕೋಣ. ಚುಕ್ಕಿ ಅಂದರೆ ಜಿಂಕೆ ಹೆಸರು, ಮದ್ದು ಅಂದರೆ ಔಷಧಿ, ಸೊಪ್ಪು, ಸದೆ, ಬೇರು ಅನ್ನೋದಾಗತ್ತೆ. ಹಳ್ಳದ ದಂಡೆ ಅಂದರೆ ಊರು ಬೆಳೆಯಿತು ಅನ್ನೋದು. ಇನ್ನು ಜಗಳ ಯುವಕ ಮತ್ತು ಹುಲಿ ನಡುವೆ ನಡೀತಕ್ಕಂಥದ್ದು, ಹಂಗಾಗಿ ಹುಲಿ ಮತ್ತು ಯುವಕ ಅಂತ ಬರೆದಿದ್ದಾರೆ. ಇನ್ನು ಭಾಷಾಭ್ಯಾಸದ ಪ್ರಶ್ನೆ, ಈ ಕೆಳಗೆ ಹಲವು ಜೀವಿಗಳ ಹೆಸರನ್ನು ನೀಡಲಾಗಿದೆ, ಇವುಗಳನ್ನು ಸಾಕು ಪ್ರಾಣಿಗಳು ಮತ್ತು ಕಾಡು ಪ್ರಾಣಿಗಳು ಎಂದು ವಿಂಗಡಿಸಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಕಾಡು ಪ್ರಾಣಿ ಗೊತ್ತಾಗುತ್ತೆ ನಮಗೆ, ಹುಲಿ, ಸಿಂಹ, ಚಿರತೆ, ಕಾಡು ಕೋಣ, ಕತ್ತೆ, ಗೆಂಡಮೃಗ, ಕರಡಿ, ಆನೆ, ಜಿರಾಫೆ, ಜಿಂಕೆ, ಮಂಗ. ಆದರೆ ಇನ್ನು ಸಾಕು ಪ್ರಾಣಿ ಬೆಕ್ಕು, ಕತ್ತೆ, ಎತ್ತು, ಹಂದಿ, ಎಮ್ಮೆ, ಆಡು, ನಾಯಿ, ಕೋಳಿ, ಮೇಕೆ ಆಗಿದೆ. ಇನ್ನು ಮೇಲಿನ ಎಲ್ಲ ಪ್ರಾಣಿಗಳ ಹೆಸರನ್ನು ಆಕಾರ ಆದಿಯಾಗಿ ಬರೆಯಿರಿ. ಅಂದರೆ ನಾವು ಏನು ಡಿಕ್ಷನರಿಯಲ್ಲಿ ಬರಿತೀವಲ್ಲ ಆ ರೀತಿ ಬರೀರಿ. ಮೊದಲು ಯಾವ್ದು ಬರುತ್ತೆ ನಮ್ಮ ಕನ್ನಡದ ಪ್ರಕಾರ, ಅದರಲ್ಲಿ ಆಡು, ಆನೆ, ಆಮೇಲೆ ಎತ್ತು, ಅಂದರೆ ಈ ಪ್ರಕಾರ ಆ ಇಂದ ಲಾವರೆಗೂ ಏನು ಬರುತ್ತಲ್ಲ ಮೊದಲು ಅದನ್ನು ಬರೀರಿ ಅಂತ. ಎಮ್ಮೆ, ಕರಡಿ, ಕತ್ತೆ, ಕಾಡುಕೋಣ, ಕೋಳಿ, ಗೆಂಡಮೃಗ, ಚಿರತೆ, ಜಿರಾಫೆ, ನಾಯಿ, ಬೆಕ್ಕು, ಮಂಗ, ಮೇಕೆ, ಸಾರಂಗ, ಸಿಂಹ, ಹಂದಿ, ಹುಲಿ, ಈ ಪ್ರಕಾರ ಬರಿತೀವಿ ಡಿಕ್ಷನರಿ ಪ್ರಕಾರ. ಕೆಳಗೆ ಪ್ರತ್ಯೇಕ ಗುಂಪುಗಳಲ್ಲಿ ಕೆಲವು ಶಬ್ದಗಳಿವೆ. ಪ್ರತಿ ಗುಂಪಿನಲ್ಲೂ ಆ ಗುಂಪಿಗೆ ಸೇರದ ಒಂದೊಂದು ಶಬ್ದವಿದೆ. ಆ ಶಬ್ದವನ್ನು ಗುರುತಿಸಿ ಮತ್ತು ಆ ಶಬ್ದ ಆ ಗುಂಪಿಗೆ ಏಕೆ ಸೇರೋದಿಲ್ಲ ಎಂಬುದನ್ನು ಬರೆಯಿರಿ ಅಂತ. ಮೊದಲನೇ ಗುಂಪು ಹಸು, ಎಮ್ಮೆ, ಕರಡಿ, ಹಂದಿ ಅಂತ. ಇದರಲ್ಲಿ ಯಾವುದು ಸೇರಲ್ಲ ಅಂತ ಬರಿಬೇಕು. ಕರಡಿ ಈ ಗುಂಪಿಗೆ ಸೇರೋದಿಲ್ಲ, ಏಕೆಂದರೆ ಇದು ಸಾಕು ಪ್ರಾಣಿಯಲ್ಲ ಅಂತ. ಹಂದಿನೂ ಸಹ ಕೆಲವು ಕಡೆ ಸಾಕ್ತಾರೆ, ಹಾಗಾಗಿ ಅದು ಸಾಕು ಪ್ರಾಣಿ ಅಥವಾ ನಾಡಿನಲ್ಲಿ ಇರ್ತಕ್ಕಂಥ ಪ್ರಾಣಿ ಅಂತಲೂ ಹೇಳ್ಬೋದು ನಾವು. ಯಾವುದು ಹಂದಿನ, ಆದರೆ ಕರಡಿ ಕಾಡು ಪ್ರಾಣಿ ಅದು. ಇನ್ನು ಎರಡನೇ ಪಟ್ಟಿ ನಾನು, ನೀನು, ಅವನು, ರಮ್ಯ ಅಂತ. ಇದು ರಮ್ಯ ಅನ್ನೋದು ಏನಾಗಿದೆ ಹೆಸರು, ಅದು ಅಂಕಿತ ನಾಮ ಅದು. ಇದು ಇನ್ನು ಉಳಿದವೇನಿದಾವೆ ಅವೆಲ್ಲ ಸರ್ವನಾಮ, ಹಾಗಾಗಿ ಇಲ್ಲಿ ರಮ್ಯ ಅನ್ನೋದು ಸೇರೋದಿಲ್ಲ. ಇನ್ನು ಮೂರನೇದು ಯುವಕ, ಯುವತಿ, ಮುದುಕ, ಹುಡುಗ ಅಂತ ಇದೆ. ಇದು ಯುವತಿ ಏನಿದೆ ಅದು ಪುಲ್ಲಿಂಗ, ಅಂದರೆ ಹೆಣ್ಣನ್ನು ಸೂಚಿಸ್ತಕ್ಕಂಥ ಪದ, ಸ್ತ್ರೀಲಿಂಗ ಅದು. ಹಾಗಾಗಿ ಅದನ್ನು ಗುಂಪಿನಿಂದ ಹೊರಗೆ ತೆಗಿಬೇಕು.
ಇನ್ನು ನಾಲ್ಕನೇ ಗುಂಪು ಕತ್ತೆ, ಪೆನ್ಸಿಲ್ಲು, ಕವನ, ಕಾದಂಬರಿ ಅಂತ. ಇದು ಕತೆ, ಕವನ, ಕಾದಂಬರಿ ಏನಿದೆ ಇದು ಸಾಹಿತ್ಯದ ಪ್ರಕಾರಗಳಿವು. ಆದರೆ ಇಲ್ಲಿ ಪೆನ್ಸಿಲು ಅನ್ನೋದು ಬರೆಯುವ ವಸ್ತು, ಹಂಗಾಗಿ ಇದನ್ನು ತೆಗಿಬೇಕು. ಈ ಕೆಳಗೆ ನೀಡಿರುವ ಕಥೆಯಲ್ಲಿ ಕೆಲವು ಪದಗಳನ್ನು ಬಿಟ್ಟು ಆ ಜಾಗದಲ್ಲಿ ಸ್ಥಳವನ್ನು ಖಾಲಿ ಬಿಡಲಾಗಿದೆ. ಬಿಟ್ಟ ಸ್ಥಳದಲ್ಲಿ ಇರಬೇಕಾದ ಪದಗಳನ್ನು ಕಥೆಯ ಕೆಳಗೆ ಆವರಣದಲ್ಲಿ ನೀಡಲಾಗಿದೆ. ಸೂಕ್ತ ಪದವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ ಅಂತ. ಈ ಕಥೆಯನ್ನು ನೀವೇ ಬರೀರಿ ನೋಡಿಕೊಂಡು. ಈ ರೆಡ್ ಇಂಕಲ್ಲಿ ಏನು ಬರ್ತಿದೆಯಲ್ಲ ರೆಡ್ಡಲ್ಲಿ ಅದು ಅಲ್ಲಿ ಬರಬೇಕಾಗಿತ್ತು ಅಂತ. ಇನ್ನು ನೆಕ್ಸ್ಟ್ ಅಭ್ಯಾಸ, ಕಥೆಯಲ್ಲಿರುವ ಯುವಕ, ಯುವತಿ, ಕತೆಗಾರ, ಹಳ್ಳಿ, ನದಿ ಇವುಗಳಿಗೆ ಅಂಕಿತನಾಮವನ್ನು ಇಡಿ ಅಂತ, ಅಂದರೆ ಹೆಸರನ್ನು ಕೊಡಿ ಅಂತ. ಯಾವುದಾದ್ರು ಯುವಕ ನಾನು ರಾಜು ಅಂತ ಕೊಡ್ತೀನಿ, ಯುವತಿ ರಾಣಿ ಅಂತ, ಕತೆಗಾರ ನಾಡಿಸೋಜ, ಹಳ್ಳಿ ಒಂದು ಯಾವುದೋ ಒಂದು ಹೆಸರು ಗಜಪುರ ಅಂತ ಕೊಡ್ತೀನಿ, ನದಿ ತುಂಗಭದ್ರಾ ಅಂತ. ಇನ್ನು ಅಂಕಣದಲ್ಲಿ ಪದಗಳಲ್ಲಿ ರೂಢನಾಮ, ಅಂಕಿತನಾಮವನ್ನು ಗುರುತಿಸಿ ಪ್ರತ್ಯೇಕ ಪಟ್ಟಿ ಮಾಡಿ ಅಂತ. ರೂಢನಾಮ ಅಂದರೆ ರೂಢಿಯಲ್ಲಿ ಬಂದಿರತಕ್ಕಂಥದ್ದು ಅಂತ. ಅಂಕಿತನಾಮ ಅಂದರೆ ಹೆಸರುಗಳು, ಯಾವುದಾದ್ರೂ ಹೆಸರಿರ್ಬೋದು, ಊರಿಂದ ಹೆಸರು ಇರ್ಬೋದು ಅಥವಾ ಯಾವುದು ಮನುಷ್ಯರ ಹೆಸರು ಇರ್ಬೋದು, ಇವೆಲ್ಲವೂ ಅಂಕಿತನಾಮ ನೋಡಿ. ಹಾಗಾಗಿ ನೋಡಿ ಇಲ್ಲಿ ಬರೆದಿದೆ ರೂಢಿಯಲ್ಲಿ ಬಂದಿರತಕ್ಕಂಥ ಹೆಸರು. ಅಟ್ಟ, ಅಕ್ಕಿ, ಆಟ, ಆಡು, ಆಕಾರ ಇವೆಲ್ಲವೂ ಬಂದರೆ ಇಲ್ಲಿ ಹೆಸರುಗಳು ಅಮರು, ಅರುಣು, ಆರತಿ, ಊರ್ವಶಿ, ವಿಜಯ್ ಇವೆಲ್ಲ ಅಂಕಿತನಾಮ. ಇನ್ನು ಕೆಳಗಿನ ಪದಗಳಲ್ಲಿ ರೂಢನಾಮ ಮತ್ತು ಸರ್ವನಾಮಗಳನ್ನು ಗುರುತಿಸಿ ಅಂತ. ರೂಢನಾಮ ಅಂದರೆ ಹೇಳಿದ್ನಲ್ಲ, ರೂಢಿಯಲ್ಲಿ ಬಂದಿರತಕ್ಕಂಥದ್ದು. ಸರ್ವನಾಮ ಅಂದರೆ ನಾನು, ನೀನು, ಅದು, ಅವಳು ಅನ್ನೋದು. ಅಂಕಿತನಾಮ ಅಂದರೆ ಹೆಸರು. ಇಲ್ಲಿ ಅಂಕಿತನಾಮವನ್ನು ಗುರುತಿಸಬೇಕು, ಹಾಗಾಗಿ ಹೆಸರು ಅದು ಸಹ ಅಂಕಿತನಾಮ. ನೋಡಿ ಇಲ್ಲಿ ಬರೆದಿದೆ. ಇನ್ನು ಕೆಳಗಿನ ವಾಕ್ಯಗಳಲ್ಲಿ ಕಾಣುವ ಸರ್ವನಾಮಗಳ ಬದಲಿಗೆ ನಿಮಗಿಷ್ಟವಾದ ಹೆಸರಿಟ್ಟು ವಾಕ್ಯವನ್ನು ರಚಿಸಿ ಅಂತ. ನಾನು 7ನೇ ತರಗತಿ ವಿದ್ಯಾರ್ಥಿ ಅಂತ ಇದೆ. ನಾನು ಅನ್ನೋದು ತೆಗಿಬೇಕು, ಸರ್ವನಾಮ ತೆಗೆದು ಅಲ್ಲಿ ಹೆಸರಿರ್ಬೋದು. ನಾನು ರವಿ 7ನೇ ತರಗತಿ ವಿದ್ಯಾರ್ಥಿ ಅಂತ ನಾನು ಬರ್ತಿದ್ದೀನಿ. ನೀನು 8ನೇ ತರಗತಿ ಓದುತ್ತಿದ್ದೀಯಾ ಅಂತ. ರಾಜು ನೀನು 8ನೇ ತರಗತಿಯಲ್ಲಿ ಓದುತ್ತಿದ್ದೀಯಾ, ನೀನು ಅನ್ನೋದು ತೆಗಿಬೇಕು ನಾವು ಅಂತ. ರಾಜು 8ನೇ ತರಗತಿಯಲ್ಲಿ ಓದುತ್ತೀಯಾ ನೀನು ಅಂತ. ನಾವು ಸಂಜೆ ವೇಳೆ ಆಡುತ್ತೇವೆ ಅಂತ. ರಾಜು ಮತ್ತು ರವಿ ಸಂಜೆ ವೇಳೆ ಆಡುತ್ತಾರೆ ಅಂತ. ಅವನು ನನ್ನ ಸ್ನೇಹಿತ, ರಾಜು ನನ್ನ ಸ್ನೇಹಿತ, ಅವಳು ನನ್ನ ತಂಗಿ, ರಾಣಿ ನನ್ನ ತಂಗಿ, ಅವರು ನನ್ನ ತಂದೆ, ರಾಜೇಶ್ ರವರು ನನ್ನ ತಂದೆ. ಅದು ಹಣ್ಣನ್ನು ತಿನ್ನುತ್ತದೆ, ಗಿಳಿ ಹಣ್ಣನ್ನು ತಿನ್ನುತ್ತದೆ. ಅವು ಕಾಳನ್ನು ತಿನ್ನುತ್ತವೆ ಅಂದರೆ ಕೋಳಿ ಕಾಳನ್ನು ತಿನ್ನುತ್ತವೆ ಅಂತ ನಾವು ಬರಿಬೋದು.